ಎಲ್ಲರಿಗೂ ನಮಸ್ತೆ, welcome back to my YouTube channel. So thumbnail ನೋಡೇ ಇದ್ದೀರಾ ನಾನು ಏನು ವೀಡಿಯೋ ಅಂತ. ಸೊ ಇವತ್ತು ಟಿಫನಿಗೆ ನಾನು ಉಪ್ಪಿಟ್ಟು ಮಾಡಿದ್ದೆ, ಬನ್ಸಿ ರವೆದು. ಸೊ ನನ್ನ ಮಗಳಿಗೆ ಉಪ್ಪಿಟ್ಟು ಇಷ್ಟ, ತಿನ್ನು ಅಂದರೆ ಏನೋ ಆರತಿ ಮಾಡ್ತಾ ಇದ್ದಾಳೆ ತಟ್ಟೆ ತೊಗೊಂಡು, ಚೆನ್ನಾಗಿತ್ತಮ್ಮ ಅಂತ ಅಂದ್ಲು. ಸೊ ಬೆಳಗ್ಗೆ ತಿಂಡಿ ಮಾಡಿದ್ದೆ ಬೇಗ ಬೇಗ, ನನ್ನ ಮಗನಿಗೆ ಎಕ್ಸಾಮ್ ಬೇರೆ ಇತ್ತು. ಸೊ ಅವನಿಗೆ ಬೇಗ ತಿನ್ನಿಸಿ ಕಳಿಸ್ದೆ. ಸೊ ಸಾರು ಮಾಡೋಣ ಅಂತ ಚಿಂತಕರ್ವೆ ಸೊಪ್ಪು ತೊಗೊಂಡು ಬಂದಿದ್ದೆ. ಸೊ ಅದು ಚೆನ್ನಾಗಿರುತ್ತೆ, ಮಕ್ಳಿಗೂ ದೊಡ್ಡವ್ರಿಗೆ ಎಲ್ರಿಗೂ ಒಳ್ಳೆಯದು ಚಿಂತಕರ್ವೆ ಸೊಪ್ಪು ಆರೋಗ್ಯಕ್ಕೆ ಅಂತ. ಸೊ ಮತ್ತು ನನಗೆ ರಾತ್ರಿ ಎಲ್ಲ ಪಾತ್ರೆ ಎಲ್ಲ ತುಂಬಿಟ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ಸೊ ಎಲ್ಲ ಬೆಳಗಿಟ್ಕೊಂಬಿಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಮಾಡಿದ್ವಲ್ಲ ನಮ್ಮ ಮಾವನಿಗೆ, ಸೊ ಅದೊಂದು ಸ್ವಲ್ಪ ಕಾಫಿದು ಮತ್ತು ಗ್ಲಾಸ್ ಎಲ್ಲ ಇತ್ತು, ಅದು ಸ್ವಲ್ಪ ಬೆಳ್ಕೊಂಡೆ. ಯಾವುದೇ ಆಗಲಿ ಲಕ್ಷ್ಮಿ ಬಂದು ನೋಡೋದು ಅಡುಗೆ ಮನೆ ಮತ್ತು ಬಚ್ಚಲ ಮನೆ ಅಂತೆ. ಕ್ಲೀನಾಗಿ ಸ್ವಚ್ಛವಾಗಿದ್ದರೆ ಲಕ್ಷ್ಮಿ ನೆಲೆಸ್ತಾಳಂತೆ. ಸೊ ಯಾವತ್ತೇ ಆಗಲಿ ಅಡುಗೆ ಮನೆಯಲ್ಲಿ ಮತ್ತು ಬಚ್ಚಲ ಮನೆ ಕ್ಲೀನಾಗಿರಬೇಕು. ಅಡುಗೆ ಮನೆಯಲ್ಲಿ ರಾತ್ರಿ ಹೊತ್ತು ಯಾವುದು ಪಾತ್ರೆನೂ ಎಂಜಲು ಪಾತ್ರೆ ಇಡೋಕ್ಕೆ ಹೋಗಬೇಡಿ, ನೀವು ಸಹ ಒಳ್ಳೆಯದಾಗುತ್ತೆ ನಿಮಗೂ ಲಕ್ಷ್ಮಿ ಒಲಿತಾಳೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡೆ. ಈ ಸೊಪ್ಪು ಚೆನ್ನಾಗಿ ತೊಳಿಬೇಕು, ಇಲ್ಲ ಮಣ್ಣು ಇರುತ್ತೆ, ಅದು ಏನು ನಾವು ಅರ್ಜೆಂಟಲ್ಲಿ ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಕಡ ಕಡ ಅಂತ ಎಲ್ಲ ಬಾಯಿಗೆ ಸಿಕ್ಬಿಡುತ್ತೆ. ಸೊ ಸಿಕ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಸೊ ಹುಷಾರಾಗಿ ನೋಡ್ಕೊಂಡು ತೊಳ್ಕೊಬೇಕು. ಮತ್ತು ಈ ಅಡುಗೆ ಮನೆ ನನಗೆ ಯಾವಾಗೂ ಕ್ಲೀನಾಗಿರಬೇಕು. ಸೊ ಅದಕ್ಕೆಲ್ಲ ಒರೆಸಿಟ್ಬಿಟ್ಟೆ. ಈ ಸ್ಟೌ ಅಷ್ಟೇ, ಸ್ಟೌನ ನಾವು ಲಕ್ಷ್ಮಿ ಅಂತ ನಾವು ಅಂದ್ಕೊಂಡಿದ್ದೀವಲ್ವ, ಅಗ್ನಿ ದೇವರು ಅಂತ. ಸೊ ಅದು ಅಷ್ಟೇ ಕ್ಲೀನಾಗಿರಬೇಕು ನನಗೆ, ಇಲ್ಲಾಂದರೆ ಈ ಕಸ ಪಸ ಕಸ ಪಸ ಈ ಟಿಫನ್ ಮಾಡುವಾಗ ನಾನೇ ಅಂತಲ್ಲ ಎಲ್ಲರೂ ಅಲ್ದಿರುತ್ತೆ ಒಂದು ಸ್ವಲ್ಪ. ಸೊ ಅದಕ್ಕೆ ಕ್ಲೀನಾಗೆಲ್ಲ ಮಾಡ್ಕೋಬೇಕು. ನನ್ನ ಮಗಳು ಉಪ್ಪಿಟ್ಟು ಹಾಕ್ಕೊಟ್ರೆ ಉಪ್ಪಿನಕಾಯಿ ಮರ್ತೋಗ್ಬಿಟ್ಟಿದ್ದೀನಿ ಅಂತ ಬಂದಿದ್ದಾಳೆ, ಉಪ್ಪಿನಕಾಯಿ ಬೇಕು ಅಂತ. ಸೊ ಅವಳಿಗೆ ಉಪ್ಪಿನಕಾಯಿ ಇಲ್ಲದೆ ಅವಳು ತಿನ್ನಲ್ಲ. ಸೊ ಅದೆಲ್ಲ ಆಯಿತು. ಸೊಪ್ಪು ನೆನೆಸ್ಬಿಟ್ಟು ಬಂದೆ ಪೂಜೆ ಮಾಡೋಣ ಅಂತ. ಸೊ ಅದಕ್ಕೇ ಪೂಜೆ ಮಾಡೋಣ ಅಂದ್ಬಿಟ್ಟು ಹೊಸ್ಲಿಗೆಲ್ಲ ನಮ್ಮ ಮನೆ ದೇವ್ರು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ. ಸೊ ನಾವು ಯಾವತ್ತೇ ಆಗಲಿ ಹೊಸ್ಲು ತೊಳೆದು ಪೂಜೆ ಮಾಡದೆ ನಾವು ದೇವ್ರ ಮನೇಲಿ ಪೂಜೆ ಮಾಡಲ್ಲ. ಹೊಸ್ಲು ಫಸ್ಟು ನಾವು ಹೊಸ್ಲು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹೂವು ಇಟ್ಟು ನಾವು ಮಾಡೋದು. ಸೊ ಅದು ಮಾಡಾದ್ಮೇಲೆ ನಾವು ಮುಂದೆ ಫಸ್ಟು ನಾವು ತೊಳೆದ್ಬಿಟ್ಟು ನಾವು ಅರಿಶಿನ ಕುಂಕುಮ ಹೂವು ಇಟ್ಬಿಟ್ಟು ಮಾಡಿದೆ. ನಮ್ಮದು ನರಸಿಂಹಸ್ವಾಮಿ ಹೇಳ್ತಾರಲ್ವ, ನರಸಿಂಹಸ್ವಾಮಿ ನೆಲೆಸಿರ್ತಾನೆ ಅಂದರೆ ಹೊಸ್ಲು ಮೇಲೆ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾವು ಅದನ್ನು ಮಾಡಿಬಿಡ್ತೀವಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ, ಎಲ್ಲೂ ಬೋರ್ ಆಗಲ್ಲ ಅಂತ ಅನಿಸುತ್ತೆ ವಿಡಿಯೋ. ಸೊ ನಂಗೆ ಹೀಗೆ ಸಪೋರ್ಟ್ ಮಾಡಿ ಜಾಸ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ಪೂಜೆ ಗೀಜೆ ಎಲ್ಲ ಆದಮೇಲೆ ಇವಾಗ ಕೂತ್ಕೊಂಡು ತಿಂತಾಯಿದ್ದೀನಿ ನಾನು ಉಪ್ಪಿಟ್ಟು ಹಾಕ್ಕೊಂಡು. ಸೊ ತುಪ್ಪ ಹಾಕ್ಕೊಂಡೆ, ನಂಗೆ ತುಂಬ ಇಷ್ಟ ತುಪ್ಪ. ನಾನು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ವಿ. ಸೊ ತಿಂದಾದಮೇಲೆ ಮತ್ತು ಸಾರಿಗೆ ರೆಡಿ ಮಾಡ್ಕೋಬೇಕಲ್ಲ, ಸೊಪ್ಪೆಲ್ಲ ನೆನೆಸಿದ್ದೆಲ್ಲ ತೊಳೆದಿಟ್ಕೊಂಡಿದ್ದು ಅದನ್ನು ಹಾಕಿ ಕೂಗಿಸ್ಕೊಂಡೆ. ಬೇಳೆ, ಚಿಲ್ಕರ್ವೆ ಸೊಪ್ಪು, ಉಪ್ಪು ಕೂಗಿಸ್ಕೊಂಡೆ. ಈ ಕಡೆ ಅನ್ನಕ್ಕೆ ಇಟ್ಬಿಟ್ಟೆ. ನಮ್ಮ ಯಜಮಾನ್ರು ಏನು ಮಾಡಿದ್ರು ಅಂದರೆ ಅರ್ಜೆಂಟ್ ಮಾಡಿಬಿಟ್ರು ಬಂದು, ಬೇಗ ಬೇಗ ಆಗಲಿಲ್ವ, ನಂಗೆ ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅಂತ. ಸೊ ಹರಿಬರಿಯಲ್ಲಿ ಮಾಡಿದ್ವಿ. ಮತ್ತು ಬೆಳಗ್ಗೆ ಟಿಫನ್ಗೆ ದೋಸೆ ಮಾಡಬೇಕಿತ್ತು, ಅದಕ್ಕೆ ದೋಸೆ ಅಕ್ಕಿ ಮರ್ತ್ಬಿಟ್ಟಿದ್ದೆ, ಅದನ್ನು ನೆನೆಸ್ದೆ ನಾನು. ಮತ್ತು ಇದು ಖಾರ, ಅಂದರೆ ಉಪ್ಸಾರು ಖಾರ ಬೇಕಲ್ವ, ಅದು ಮೊನ್ನೆ ಮಾಡಿ ಹೋದ ವಾರ ಮಾಡಿದ್ದಿತ್ತು. ಈ ಈರುಳ್ಳಿ ಅಷ್ಟೇ ಕೆಜಿ ಬಂದು 70-80 ರೂಪಾಯಿ ಹೇಳ್ತಾರೆ. ಬಟ್ ಅದು ತುಂಬ ಸುಲಿದ್ರೆ ಸಿಪ್ಪೆ ಎಲ್ಲ ಕಪ್ಪು ಕಪ್ಪಗಿರುತ್ತೆ, ಚೆನ್ನಾಗಿ ತೊಳ್ಕೊಬೇಕು. ಸೊ ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ದು ಅದು ಬೇಯ್ತಾ ಇತ್ತಲ್ವ, ನಾನು ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಹೆಚ್ಚಿಟ್ಕೊಂಡೆ ಒಗ್ಗರಣೆಗೆ. ಮತ್ತು ಬೇಗ ಎತ್ತಿದ್ನಲ್ಲ, ಒಂಥರ ಸ್ಟೀಮ್ ಆಗೋಯಿತು ಫೇಸ್ಗೆ, ಅದು ಹೊಗೆ ಬರುತ್ತಲ್ಲ, ಬೇಗ ಬೇಗ ನಮ್ಮ ಯಜಮಾನ್ರು ಅರ್ಜೆಂಟ್ ಮಾಡ್ತಿದ್ರಂತ ಎತ್ತಿದ್ನಲ್ಲ, ಫೇಸ್ ಪ್ಯಾಕ್ ಥರ ಆಗೋಯಿತು ನನಗೆ. ಫೇಸ್ಗೆ ಸ್ಟೀಮ್ ತೊಗೊಳ್ಳೋ ಥರ ಫೇಸ್ಗೆ. ಮತ್ತು ಕೂಗ್ಸಿದ್ದಾಯಿತು, ಸೊಪ್ಪೆಲ್ಲ ಅದನ್ನು ಸೋಸ್ಬಿಟ್ಟು ಮತ್ತು ಒಗ್ಗರಣೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಒಗ್ಗರಣೆ ಕೊಟ್ಬಿಟ್ಟೆ. ಬೇಗ ಬೇಗ ಮಾಡ್ಕೊಂಬಿಟ್ಟೆ. ಆ ಕಡೆ ಸಾರಿಗೆ ಈ ಕಡೆ ಅನ್ನಕ್ಕೆ ಇಟ್ಬಿಟ್ಟು ಮತ್ತು ಒಗ್ಗರಣೆಗೆಲ್ಲ ಹೆಚ್ಚಿಟ್ಕೊಂಡು ಎಲ್ಲ ಬೇಗ ಬೇಗ ಮಾಡಿಕೊಂಡೆ. ಸೊ ಕೊನೆಗೆ ಈ ಥರ ಉಪ್ಸಾರು ರೆಡಿ ಆಯಿತು. ಆ್ಯಕ್ಚುಲಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಯಜಮಾನ್ರು ಬಂದು ಸಿಕ್ಕಾಪಟ್ಟೆ ಅರ್ಜೆಂಟ್ ಮಾಡೋದ್ರಿಂದ ಬೇಗ ಬಂದುಬಿಟ್ರು. ಅಯ್ಯೋ ಆಗಲಿಲ್ವ, ನಂಗೆ ಟೈಮ್ ಆಗೋಯಿತು, ನಾನು ಹಂಗೆ ಹೋಗ್ಬಿಡ್ತೀನಿ ಅಂದರು. ಸೊ ಹಂಗೆ ಹೋಗ್ಬಿಡ್ತಾರಲ್ಲ ಅಂತ ಮಾಡಿದೆ. ಸೊ ಕೊನೆಗೆ ನನ್ನ ಮಗ ಸ್ಕೂಲಿಂದ ಬಂದ, ಆಟ ಆಡ್ತಾಯಿದ್ರು ಅಣ್ಣ ತಂಗಿ ಇಬ್ಬರು. ಸೊ ಅದಕ್ಕೆ ಆಟ ಆಡಬೇಕು, ನಮ್ಮದು ತೆಗೀರಿ, ನಮ್ಮದು ವೀಡಿಯೋ ಮಾಡಿ ಅಂದರು. ಸೊ ಅದಕ್ಕೆ ಬನ್ನಿ ಮಾಡೋಣ ವೀಡಿಯೋ ಅಂದ್ಬಿಟ್ಟು ಮಾಡಿದೆ. ಅವಳು ತುಂಬ ತರಲೆ ಆದರೆ ಹಿಂಗಿರ್ತಾರೆ, ಹಂಗೆ ಸಡನ್ನಾಗಿ ಜಗಳ ಆಡ್ಬಿಡ್ತಾರೆ. ಕೊನೆಗೆ ವೇಲ್ ತೊಗೊಂಬಂದ್ಬಿಟ್ಟು ನನಗೆ ಸೀರೆ ಉಡಿಸು ಸೀರೆ ಉಡಿಸು ಅಂದ್ಲು. ಸೊ ಅವಳಿಗೆ ಸೀರೆ ಉಡಿಸ್ದೆ. ಸೊ ಅದಕ್ಕೆ ಕುಣ್ಕೊಂಡು ಅವ್ರ ಅಣ್ಣಂಗೆ ಅಣಗಿಸ್ತಾ ಇದ್ದಾಳೆ, ನಿನಗೂ ಸೀರೆ ಉಡಿಸ್ಬೇಕಾ, ನೀನೇನು ಹುಡುಗಿನಾ ಅಂತ ಅಣಗಿಸ್ತಾ ಇದ್ದಾಳೆ. ಇಲ್ಲಿಗೆ ಇವತ್ತಿನ
ವ್ಲಾಗ್ ಇಷ್ಟೇ. ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಏನೇನಾಯಿತು, ಏನೇನು ಮಾಡಿದೆ ಅಂತೆಲ್ಲ ತುಂಬ ಅರ್ಜೆಂಟ್ ಮಾಡಿಬಿಟ್ರು ನಮ್ಮ ಯಜಮಾನ್ರು ಬಂದುಬಿಟ್ಟು. ಆಗಲಿಲ್ಲ ಅಡುಗೆ, ನಾನು ಹಂಗೆ ಹೋಗ್ಬಿಡ್ತೀನಿ ಬಿಡು, ಆಮೇಲೆ ಬಂದು ತಿಂತೀನಿ ಅಂತ ಪಾಪಾಚಿ ಅನ್ನಿಸ್ತು. ಉಪವಾಸ ಹೋಗೋಕ್ಕೆ ಕಳ್ಸೋಕ್ಕೆ ಮನಸ್ಸು ಬರಲಿಲ್ಲ. ಸೊ ಬೇಗ ಬೇಗ ಅರ್ಜೆಂಟಾಗಿ ಅರ್ಜೆಂಟಾಗಿ ಉಪ್ಸಾರು ಬೇಗ ಆಗಿಬಿಡುತ್ತೆ ಅಂತ ಉಪ್ಸಾರು ಮಾಡಿಬಿಟ್ಟೆ ಬೇಗ ಬೇಗ. ಸೊ ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೆ. ಸೊ ಇವ್ರು ಅರ್ಜೆಂಟ್ ಮಾಡೋದ್ರಿಂದ ನಾನು ಉಪ್ಸಾರು ಮಾಡಿಬಿಟ್ಟೆ. ಅದು ಬೇಗ 10 ನಿಮಿಷ 10 ನಿಮಿಷನೂ ಬೇಡ, ಬೇಗ ಆಗೋಗ್ಬಿಡುತ್ತೆ ಅಂತ ಮಾಡಿದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ನೋಡಿ, ಈ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ತುಂಬ ಕಷ್ಟಪಟ್ಟು ವೀಡಿಯೋ ಎಡಿಟ್ ಎಲ್ಲ ಮಾಡಿ ವೀಡಿಯೋ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಜಾಸ್ತಿ ಜಾಸ್ತಿ ವ್ಯೂ ನೋಡಿ, ವ್ಯೂ ಮಾಡಿ, ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ನಾನು ರೀಲ್ಸು ಸಹ ನೋಡಿ, ವೀಡಿಯೋಸು ನೋಡಿ, ನನಗೆ ಜಾಸ್ತಿ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು, ಎಲ್ಲರಿಗೂ ಸಪೋರ್ಟ್ ಮಾಡಿ, ಸ್ಪೆಷಲಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಅಂತ ನಾನು ಡೇ ಒನ್ನಿಂದ ಹೇಳ್ತಾನೆ ಬರ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ. Thank you so much for watching my video. ಮತ್ತೊಮ್ಮೆ ಸಿಗೋಣ ಇನ್ನೊಂದು ವೀಡಿಯೋ ಜೊತೆಗೆ. Thank you, take care, bye.